ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಕಾಫಿ ಗಿಡ ಕಸಿ ಕುರಿತು ಒಂದು ದಿನದ ಪ್ರಾಯೋಗಿಕ ಕಾರ್ಯಾಗಾರವನ್ನು ಕಾಫಿ ಮಂಡಳಿ ವಿಸ್ತರಣಾ ವಿಭಾಗ ಮಠಸಾಗರದಲ್ಲಿ ಮಾರ್ಚ್ 26ರಂದು ಎಚ್ಡಿಪಿಎ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಬೆಳೆಗಾರರು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಎಚ್ಡಿಪಿಎ ಅಧ್ಯಕ್ಷ ಎ. ಎಸ್ ಪರಮೇಶ್ ತಿಳಿಸಿದ್ದಾರೆ.
ಪತ್ರಕರ್ತ ಸ್ನೇಹಿತರಿಗೂ ನಮಸ್ಕಾರ. ನಾನು ಪರಮೇಶ್ ಅಂತೇಳಿ. ಈಗ ಹೊಸದಾಗಿ ಫೆಬ್ರವರಿಯಲ್ಲಿ ಚುನಾಯಿತರಾಗಿ ಅಧಿಕಾರ ವಹಿಸಿಕೊಂಡಾಗ ನಿಮ್ಮ ಮೊದಲ ಬಾರಿಗೆ.
ಗುರುವಾರ ಪಟ್ಟಣದ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಫಿ ಬೆಳೆಗಾರರ ಹಿತ ಚಿಂತನೆಗಾಗಿ ಸ್ಥಾಪಿತಗೊಂಡಿರುವ ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘವು ಬೆಳೆಗಾರರ ಅನುಕೂಲಕ್ಕಾಗಿ ವಿವಿಧ ಕಾರ್ಯಕ್ರಮಗಳು, ಕಾರ್ಯಾಗಾರಗಳನ್ನು ಹಮ್ಮಿಕೊಂಡು ಸಮಗ್ರ ಕೃಷಿ ವಿಚಾರಗಳನ್ನು ರೈತರಿಗೆ ತಲುಪಿಸುವ ಕಾರ್ಯವನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಬಂದಿದೆ. 2024-26ನೇ ಸಾಲಿನ ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘದ ಕಾರ್ಯಕಾರಿ ಮಂಡಳಿಯು ಬೆಳೆಗಾರರ ಒಳಿತಿಗಾಗಿ ವಿನೂತನ ಪ್ರಯತ್ನಕ್ಕೆ ಮುಂದಾಗಿದ್ದು, ಮಾರ್ಚ್ 26ನೇ ಮಂಗಳವಾರ ಬೆಳಗ್ಗೆ 10:30ಕ್ಕೆ ಕಾಫಿ ಮಂಡಳಿ ವಿಸ್ತರಣಾ ವಿಭಾಗದ ಕಾಫಿ ಪ್ಲಾಂಟೇಶನ್ ಮರಸಾಗರದಲ್ಲಿ ಕಾಫಿ ಗಿಡ ಕಸಿ ಕುರಿತು ಪ್ರಾಯೋಗಿಕ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿದೆ. ಕಾಫಿ ಕೃಷಿಯಲ್ಲಿ ಅತ್ಯಂತ ಮಹತ್ವದ ಭಾಗಿಯಾಗಿರುವ ಕಾಫಿ ಗಿಡ ಸಸಿಯಲ್ಲಿ ಕೌಶಲ್ಯ ಹೊಂದಿರುವವರನ್ನ ಕರೆತಂದು ಕಸಿ ಮಾಡುವ ಬಗ್ಗೆ ತರಬೇತಿ ನೀಡಲಾಗುವುದು. ಇದರ ಜೊತೆಗೆ ನೀರಾವರಿ ಮತ್ತು ಮರಕಸಿಯ ಬಗ್ಗೆ ಹಿರಿಯ ಅನುಭವಿ ಹಾಗೂ ಪ್ರಗತಿಪರ ಬೆಳೆಗಾರರಿಂದ ಮಾಹಿತಿ ಒದಗಿಸಿಕೊಡಲಾಗುವುದು. ಸುಮಾರು 200 ಜನ ಬೆಳೆಗಾರರಿಗೆ ಈ ಕಾರ್ಯಾಗಾರದಲ್ಲಿ ಕಾಫಿ ಗಿಡ ಕಸಿ ಕುರಿತು ಮಾಹಿತಿ ಒದಗಿಸಲು ಕಾರ್ಯಾಗಾರ ಏರ್ಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲೂ ಬೆಳೆಗಾರರಿಗೆ ಅನುಕೂಲವಾಗುವ ವಿಷಯಗಳ ಆಧಾರಿತವಾಗಿ ವಿಚಾರ ಸಂಕಿರಣಗಳನ್ನು ನಡೆಸಿ ಬೆಳೆಗಾರರಿಗೆ ಅನುಕೂಲ ಮಾಡಿಕೊಡಲು ಸಂಘವು ತೀರ್ಮಾನಿಸಿದೆ. ಬೆಳೆಗಾರರು ಇದರ ಸದುಪಯೋಗವನ್ನು ಬೆಳೆಗಾರರು ಪಡೆಯಬೇಕು ಎಂದರು. ಕಾರ್ಯದರ್ಶಿ ಕೌಟಳ್ಳಿ ಲೋಹಿತ್ ಮಾತನಾಡಿ, ಸರ್ಕಾರಿ ಒತ್ತುವರಿ ಸಾಗುವಳಿ ಜಮೀನು ಗುತ್ತಿಗೆ ಆಧಾರದಲ್ಲಿ ಬೆಳೆಗಾರರಿಗೆ ಕಳೆದ 4 ದಶಕಗಳಿಂದ ಕಾಫಿ ಬೆಳೆಗಾರರ ಸರ್ಕಾರಿ ಜಮೀನಿನಲ್ಲಿ ಸಾಗುವಳಿ ಮಾಡಿಕೊಂಡು ಬಂದಿದ್ದ ಕಾಫಿ ಬೆಳೆಗಾರರಿಗೆ ಒತ್ತುವರಿ ಜಮೀನನ್ನ ದೀರ್ಘಾವಧಿ ಅಂದ್ರೆ 30 ವರ್ಷಗಳ ಅವಧಿಗೆ ಗುತ್ತಿಗೆ ಆಧಾರದಲ್ಲಿ ನೀಡಲು ರಾಜ್ಯ ಸರ್ಕಾರವು ಭೂ ಕಂದಾಯ ಅಧಿನಿಯಮ 1964ಕ್ಕೆ ತಿದ್ದುಪಡಿ ತಂದು ಆದೇಶ ಮಾಡಿರುವುದು ಹಾಸನ, ಚಿಕ್ಕಮಗಳೂರು ಮತ್ತು ಕೊಡಗು ಜಿಲ್ಲೆಯ ಎಲ್ಲ ವರ್ಗದ ಬೆಳೆಗಾರರಿಗೆ ಅನುಕೂಲವಾಗಲಿದ್ದು, ಇದನ್ನ ಹಾಸನ ಜಿಲ್ಲಾ ಪ್ಲಾಂಟರ್ ಸಂಘವು ತುಂಬು ಹೃದಯದಿಂದ ಸ್ವಾಗತಿಸುತ್ತದೆ ಎಂದರು. ಬೆಳೆಗಾರರ ಸಂಘಟನೆಗಳ ಹೋರಾಟದ ಫಲವಾಗಿ ಈ ಐತಿಹಾಸಿಕ ನಿರ್ಣಯ ಕೈಗೊಂಡ ಮಾನ್ಯ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ ಕಾಫಿ ಬೆಳೆಯುವ ಹಾಸನ, ಚಿಕ್ಕಮಗಳೂರು ಮತ್ತು ಕೊಡಗು ಜಿಲ್ಲೆಯ ಸದಸ್ಯರು, ಶಾಸಕರು, ಸಂಸದರು ಹಾಗೂ ಮಲೆನಾಡಿನ ಭಾಗದ ಜನಪ್ರತಿನಿಧಿಗಳಿಗೂ, ಬೆಳೆಗಾರರ ಪರವಾಗಿ ಧ್ವನಿಯಾದ ಎಲ್ಲ ರಾಜಕೀಯ ಮುಖಂಡರುಗಳಿಗೂ ಮತ್ತು 25 ಎಕರೆವರೆಗಿನ ಸರ್ಕಾರಿ ಭೂಮಿಯನ್ನು ಗುತ್ತಿಗೆ ಆಧಾರದಲ್ಲಿ ನೀಡಲು ನಿಯಮ ರೂಪಿಸಿದ ಈ ಹಿಂದಿನ ಬಿಜೆಪಿ ಸರ್ಕಾರದ ಮಾಜಿ ಮುಖ್ಯಮಂತ್ರಿ, ಮಂತ್ರಿಗಳು, ಮಾಜಿ ಶಾಸಕರು, ಜನಪ್ರತಿನಿಧಿಗಳು ಹಾಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹಾಸನ ಜಿಲ್ಲಾ ಪ್ಲಾಂಟರ್ ಸಂಘದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಮಂಜುನಾಥ್ ಶೆಟ್ಟಿ, ಎಚ್ಡಿಪಿಎ ಪಿಆರ್ಎಫ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಖಂಡಿಗೆ, ಎಚ್ಡಿಪಿಎ ಮಾಜಿ ಕಾರ್ಯದರ್ಶಿ ವೈಎಸ್ ಗಿರೀಶ್, ಕಸಾಪ ಬೆಳೆಗಾರರ ಸಂಘದ ಖಜಾಂಚಿ ಎನ್ಟಿ ರಾಕೇಶ್ ಉಪಸ್ಥಿತರಿದ್ದರು.
ಮಾಡ್ತಿದ್ದೀವಿ. ಇದಕ್ಕೆ ಖರ್ಚು ವೆಚ್ಚಕ್ಕಾಗಿ ಒಬ್ಬರಿಗೆ 500 ರೂಪಾಯಿ ಹಣವನ್ನು ಫಿಕ್ಸ್ ಮಾಡಿದ್ದೀವಿ. ಇದು ಸಂಘಕ್ಕೆ ಅಂತ ಅಲ್ಲ, 500 ರೂಪಾಯಿ ಅನ್ನೋಕ್ಕೆ ನಾವು ಊಟ ಕಾಫಿ ಕೊಡ್ತೇವೆ. ಆಮೇಲೆ ಕಸಿ ಕಲ್ತಂಥವ್ರಿಗೆ ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘದಿಂದ ಒಂದು ಸರ್ಟಿಫಿಕೇಟ್ ಕೂಡ ಕೊಡ್ತೇವೆ, ನುರಿತ ಕಸಿ ಕೆಲಸಗಾರರು ಅಂತೇಳಿ. ಹಾಗೆ ನಾವು ಪ್ರಾಕ್ಟಿಕಲ್ ಆಗಿ ಥಿಯರಿಕಲ್ ಏನು ಕ್ಲಾಸ್ ಮಾಡ್ತೀವಿ ಅದನ್ನು ಬುಕ್ಲೆಟ್ ಮಾಡಿ ಎಲ್ರಿಗೂ ಕೂಡ ಈಗ ಹೇಳಿದ್ದನ್ನು ಎಲ್ಲರೂ ಕೂಡ ಗ್ರಹಿಸ್ಕೊಂಡು ಅದನ್ನು ಜ್ಞಾಪಕ ಇಟ್ಕೊಳ್ಳೋಕ್ಕಾಗಲ್ಲ. ಆ ಒಂದು ದೃಷ್ಟಿಯಿಂದ ಏನು ಥಿಯರಿಕಲ್ ಕ್ಲಾಸ್ ಮಾಡ್ತಾರೆ ಅದನ್ನು ಬುಕ್ಲೆಟ್ ಮಾಡಿ ಅದನ್ನು ಕೂಡ ಕೊಡೋದ್ರ ಮೂಲಕ ರೈತರಿಗೆ ಅನುಕೂಲ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾರನ್ನು ಕೂಡ ಅವರು ಇನ್ನೊಬ್ಬರನ್ನ ಕೇಳಬೇಕು ಅನ್ನಬಾರ್ದು, ನಮ್ಮ ಬುಕ್ಲೆಟಿಂದ ನೋಡಿ ಕಲಿಯುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘ ಈಗಾಗಲೇ ನಿರ್ಧರಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಪತ್ರಿಕೆಯಲ್ಲಿ ಪ್ರಚಾರ ಪಡಿಸೋ ಮೂಲಕ ತಾವುಗಳೆಲ್ಲರೂ ಕೂಡ 26ನೇ ತಾರೀಕು ಆಲ್ಮೋಸ್ಟ್ ನೀವು ಕೂಡ ಬೆಳೆಗಾರರಾಗಿದ್ದೀರಿ, ನಮ್ಮ ಕಾಫಿ ಬೋರ್ಡ್ನ ಮಠಸಾಗರ ತೋಟಕ್ಕೆ ಬಂದು ಸಹಕಾರ ಮಾಡಬೇಕು. ಹಾಗೆ ಇದನ್ನು ಪತ್ರಿಕೆಯಲ್ಲಿ ಪ್ರಕಟಣೆಗೆ 25 ಎಕರೆ ಹೊರಗಿನ ಜಮೀನನ್ನು ಕೊಡಬೇಕು. ಅದು ಸ್ಲ್ಯಾಬ್ ಕೂಡ ಮಾಡಿದರು. 1 ಎಕರೆಯಿಂದ 2 ಎಕರೆ ಇರೋರಿಗೆ ವರ್ಷಕ್ಕೆ ಇಷ್ಟು, 2ರಿಂದ 5 ಎಕರೆ ಇರೋರಿಗೆ ಇಷ್ಟು ಅಂತ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಇರ್ಬೋದು, ಇನ್ನು ಎಲ್ಲ ಸರ್ಕಾರದ ಎಲ್ಲ ಮುಖ್ಯಸ್ಥರು ಸೇರಿ ಇವತ್ತು ರೈತರಿಗೆ 25 ಎಕರೆ ಭೂಮಿಯನ್ನು ಸಾಗುವಳಿ ಮಾಡಿ ಅದನ್ನು ಲೀಸ್ ಕೊಡೋದ್ರ ಮೂಲಕ ನಮ್ಗೆ ಈಗಾಗಲೇ ಸಹಾಯವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಲೀಸ್ ಜೊತೆಗೆ ಏನು ನಾವು ಲೀಸನ್ನು ಮಾಡ್ತೀವಿ ಆ ಭೂಮಿಗೆ ಕ್ರಾಪ್ ಲೋನ್ ಕೂಡ ಕೊಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ ಕೇಸ್ ನಾನೀಗ 10 ಎಕರೆ ಜಮೀನು ನಂದಿದ್ದು ನನ್ನ ಪಕ್ಕ 2 ಎಕರೆ ಒತ್ತುವರಿ.